ಅಣ್ಣಾರ ಏನಂತೀರಿ ರೇಟ್ ಇವು?
ಯಾವ ಇವ?
ಹ್ಞೂ.
ಇವು 9.5, 10,000.
9.5, 10,000 ರೂಪಾಯಿ. 9.5, 10,000 ರೂಪಾಯಿ. ಇವು?
ಅವು 8.5, 8,600, 700.
ಓಕೆ, 8,000ದಿಂದ 9,000 ಒಳಗೆ. 8.5ರಿಂದ 9. 8,500 से 9,000 बता रहे देखो. ये 9.5 से 10,000 बता रहे. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಮರಿ ಯಾವ ಟೈಪ್ ಚೆಕ್ ಮಾಡ್ಕೊಂತಾರೆ ನೋಡ್ರಿ ಅಲ್ಲಿ. ಕೈ, ಕಾಲು, ಎದಿ ಗಾಯ ಪ್ರತಿಯೊಂದು ಚೆಕ್ ಮಾಡ್ಕೊಂತಾರೆ ನೋಡ್ರಿ ಅಲ್ಲಿ. ಹೌದಾ? ಮುಖ ಗಾಯ ಈ ಟೈಪ್ ಎಲ್ಲ ನೋಡಿ ತಗೋಬೇಕು ನೀವು. ಕಣ್ಣು ಇಲ್ಲಿ ನೋಡ್ರಿ, ರಕ್ತ ಕಡಿಮೆ ಐತಿಲ್ಲ ಅಂತ ಅದು ನೋಡೋದಾರ ಅಣ್ಣಾರು. ಅವು ಕಣ್ಣೊಳಗೆ ಗೊತ್ತಾಗ್ತಾವೆ ಹಿಂಗೆ ನೋಡಿದ್ರೆ. ಹೌದಾ? ಮೂಗಿಂದ ಗಾಯ, ಕೈ ಕಾಲು, ಅದ್ರ ಬೀಜ
ಎಲ್ಲ ನೋಡಿ ದಾಣ ಹಂಗೆ ಬಿಟ್ಕೊಂಡು.
ಪ್ರತಿಯೊಂದು ಇಲ್ಲ, ಈ ಟೈಪ್ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಇವಾಗ ನೀವು. ಇದು ಒಂದು ಒಳ್ಳೆ ವಿಡಿಯೋ ಸಿಕ್ತು ನೋಡ್ರಿ ನಿಮಗೆ ತೋರ್ಸೋಕ್ಕೋಸ್ಕರ. ಈಗ ನಾನು ಬಾಯಿಂದ ಹೇಳೋಕ್ಕೂ ಈ ಟೈಪ್ ಅಣ್ಣಾರು ಮಾಡಿದ್ದಕ್ಕೂ ನಿಮಗೆ ತೋರ್ಸೋಕೆ ಭಾಳ ಒಳ್ಳೇದಾಯ್ತು. ಹೇಳಿಬೇಡ್ರಿ. ಮರಿ ಕುರಿ ರೀ, 2 ಲಕ್ಷ ಐತ್ರಿ. ಗೆಡ್ಡಿ ಚೆನ್ನಾಗೈತಿ, ಮರಿ ಕುರಿ ಸೈಜ್ ಗಿಡ್ಡ. ಎಷ್ಟು ರೀ ರೇಟ್? ರೇಟ್ ಎಷ್ಟಣ್ಣ? ಹಾಂ, 25,000 ರೂಪಾಯಿ. ಎಷ್ಟು ರೀ ಸಿದ್ದಣ್ಣ? 25. 20 ಒಳಗೆ ಕೇಳದಾರ ಅಣ್ಣಾರು.
ಯಾವ್ದಾರ ತಂದು ಬಿಡಿ ಒಂದ.
ಸಿದ್ದಣ್ಣ 20 ಒಳಗೆ ಕೇಳದಾರ ನೋಡ್ರಿ. ಎಷ್ಟು ರೀ ಗುರುಗಳೇ?
23.5 ಅನ್ಸುತ್ತೆ.
23.5. ಓಕೆ. ವಾಹ್, ಏನು ಕಟಿಂಗ್ ಮಾಡ್ಸಾರ ಅದ? ಎಳ್ಳೀರ್ ಕಟಿಂಗ್. ಜಾಸ್ತಿ ಬರಬೇಡ, ಸಾಕಿ ಬಂದು ಜಾಸ್ತಿ ಬರಬೇಡ ವಿಡಿಯೋ ಒಳಗೆ. ಎಷ್ಟಿಗೆ ಆಯ್ತು? 34,000 ರೂಪಾಯಿ ಜೋಡಿ ಆಯ್ತು ನೋಡ್ರಿ.
35 ಆಯ್ತು.
35.
ನಾ 30 ಕೊಡೋದು ನಾನು.
ಓಕೆ, 34, 35. ಕೆಂದ ಕೆಂದ ಎಷ್ಟಪ್ಪ ಜೋಡಿ ಕೆಂದದ್ದು? ಕೆಂದ ಜೋಡಿ ಎಷ್ಟು ರೀ? 58. ಯಾವ್ರು? ಇದೇ ಊರ? ಫಸ್ಟ್ ಟೈಮ್ ನೋಡಿ ನೋ ನಿನಗೆ. ಮತ್ತೇನ್ರಿ ಗುರುಗಳೇ, ಆರಾಮ್ ನಿಂತ್ಕೊಂಡಿರಲ್ಲ? ಹ್ಞೂ.
ಆರಾಮ್ ನೋಡಿ.
ಎಷ್ಟು ರೀ ಜೋಡಿ ಇದು?
55.
55,000 ರೂಪಾಯಿ. ಓಕೆ, 55.
ಯಾಕೆ ಎಲ್ಲರೂ ಇವತ್ತು 4-4 ಕಿಲೋಮೀಟರ್ ದೂರ ನಿಂತ್ಕೊಂಡಿರಿ? ಹಾಂ ಮಲ್ದೇಶಣ್ಣ, ದುಗ್ಗತ್ತಿ ಸಾವ್ಕಾರ ಇವತ್ತು 4-4 ಕಿಲೋಮೀಟರ್ ಹುಡುಗರಿಗೆ ನಿಲ್ಸ್ಬಿಡ, ಇಲ್ಲ ಎಲ್ಲ ಹತ್ರ ಹತ್ರ ನಿಂತ್ಕೊಳಾರ. ಹಂಗಾಗಿ ಎಷ್ಟು ಜೋಡಿ ಇದು? 84,000 ರೂಪಾಯಿ ಜೋಡಿ. 84,000 ರೂಪಾಯಿ ಜೋಡಿ. 42 30 ಒಳಗೆ ಕೇಳ್ತಾರೆ ನೋಡ್ರಿ ಯಜಮಾನ್ರು. ಇಲ್ಲ ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ತೋರಿಸ್ಬೇಡ್ರಿ, ಬೇಡ ಬೇಡ ಬೇಡ, ಅಲ್ಲಿ ತೋರಿಸ್ಬೇಡ್ರಿ, ಅಲ್ಲಿ ತೋರ್ಸಂಗಿಲ್ಲ ವಿಡಿಯೋ ಒಳಗೆ. ಹಾಂ, ಹಂಗೈತಿ ಈಗ. ಇಲ್ಲಾಂದ್ರೆ ಏನೇನೇ ಐತೆ ಅದು ರೂಲ್ಸ್ ಭಾಳ ಐತಿ. ಒಂದು 42. ಏ ಏ ಮಸಾಜ್ ಮಾಡ್ಕೊಡ, ವಿಡಿಯೋ ಬಂದ್ಬಿಡ್ತೀನಿ ಮಸಾಜ್ ಮಾಡ್ಕಂದ್ರೆ. ನೋಡೋಣ ಅದೇ ನಾ ಈ ಸ್ವಲ್ಪ ದುಡ್ಡು ಬರ್ತಾವಲ್ಲಣ್ಣ, ಹಂಗೆ ಸೌಕರ್ಯ ಆಗ್ತಾರ ಒಬ್ಬೊಬ್ರು, ಮಾತಾಡ್ಸಲ್ಲ. ಹಂಗಾಗಿ ನೋಡೋಣ, ಅದಕ್ಕೆ ನೋಡೋದಿ ನಾನು ರಾಜುಗೆ ಹೇಳೋದು ನಾನು ಸೌಕರ್ಯ ಆಗಲ್ಲ, ಹಂಗಾಗಿ ಸ್ವಲ್ಪ ಡಿಮ್ಯಾಂಡ್ ಬಂದಿದೆ. ಎಷ್ಟು ಅಣ್ಣ ಇದು?
ಅಣ್ಣ 38.5 ಹೇಳಿ ನೀನು.
38. ಎಷ್ಟು ಬರ್ತೈತೆ ರೀ ಮಟನ್ ಇದು?
ಕೊಡೋದು 32 ಫೈನಲ್
ಕೊಡೋದು 32 ಮೈಲ ಫೈನ. ಇದು ಮಟನ್ ಎಷ್ಟು ಬರ್ಬೋದು ರೀ?
ಅಣ್ಣ.
ಮಟನ್ ಎಷ್ಟು ಬರ್ತೈತೆ ರೀ?
50 KG mutton
ಹಾಂ, ಅಬ್ಬಾ ಬಾ ಬಾ, ಭಾರಿ ಐತೆ ನೋಡ್ರಿ. ಒಂದು 45 50 ಮಧ್ಯೆ ಬರ್ತೈತೆ ನೋಡ್ರಿ.
ನೋಡ ಹೆಂಗೈತಣ್ಣ ಮರಿ.
45 ಮೇಲೆ ಬರ್ತೈತೆ ಮಟನ್.
ಊಟ ಕಲೀಜ ಕುಡ್ದು ಎಲ್ಲ ಬಿಟ್ಟು.
ಹಾಂ, ಓಕೆ. ಹಲೋ ಮಿಸ್ಟರ್ ಶಮ್ಲಿಂಗ.
ಅಣ್ಣ ಬುಲೆಟ್ ಕೊಡ್ತೀರಿ?
ಹಾಂ, ಅಯ್ಯ ಐತೆ ಅದು ನಮಗದ, ನಮಗೆ ಅಷ್ಟೇ ಅದು ಕೊಟ್ಟಿದ್ದು, ನಮಗೆ ಕೊಟ್ಟಿದ್ದು.
ಐತೆ ಇಲ್ಲ?
ಬೀರ ಎಷ್ಟೊಂದು ನೀನು
ಯಾವ ಲೋನ ನನಗಿಲ್ಲ ಇಲ್ಲಿ ಯಾವ
ತೊಂದಿಲ್ಲ. ಇದು ಬಾರಿ ಐತೆ ಗಡ್ಡೆ ಇದು ಯಾವ
ಯಾವ್ದಾರು ಗುಣನ ಶೋಪೀಸ್ ಅದಾವ.
ತಡಿ. ಏ ಬಿಳೆ ದೊಡ್ಡ ಸಾಟ ಇದ್ರೆ ಎತ್ತು ಸ್ವಲ್ಪ ಆರ್ಡ್ರ್ ಇದಾವೆ.
ಐತಿ ಮನ್ಯಾಗ ಒಂದು ಐತಿ,
ಹಾಂ, ಆರ್ಡ್ರ್ ಇದಾವೆ. ಹ್ಞೂ, ವಿಡಿಯೋ ಮಾಡಿ ಹಾಕಿ ನನಗೆ.
ಮರಿ ಕುರಿ ಐತಿ ಅದು.
ಥರ ಮರಿ ಗುರ್ಲಿ ಎಂಟಲ್ಲಿ ಯಾವ ಇರಲಿ ಹಾಕಿ ನನಗೆ, ಸ್ವಲ್ಪ ಆರ್ಡ್ರ್ ಇದಾವೆ ಎತ್ತಾಗ ನಾನು.
40 ನಡೀತೈತೆ ಅಂದ್ರೆ ಐತಿ.
ಅಲ್ಲಿ ನಾವು ತೋರ್ಸಂಗಿಲ್ಲ, ಇದಾಗ ಅಲ್ಲಿ ತೋರ್ಸ್ರಿ ಏನು ಮಾಡೋಣ ನಾವು?
ನಾಲ್ಕಲ್ಲ ಐತಿ ನೋಡ, ನಾಲ್ಕಲ್ಲ.
ಹೌದು. ಕಿರಣ ಎಷ್ಟು ವೇಟು?
ಅಣ್ಣ 55.
55. ನಾಲ್ಕಲ್ಲ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲ 55. ಚೆನ್ನಾಗಿದೆ ನೋಡಿ, ಸೈಜ್ ಗೀಸ್ ಭಾಳ ಚೆನ್ನಾಗೈತೆ.
ಕೊಡೋದಣ್ಣ.
ಅಷ್ಟೇ ಆರಾಮಿದ್ರಿ?
ಬರ್ರಿ ಇಲ್ಲಿ.
ಯಾವ್ದ್ರಿ ಅದು? ನಡ್ರಿ ಇಲ್ಲಿ.
ತಗೊಂಬರ್ರಿ.
ಬರ್ರಿ.
ನಮಸ್ತೆ ಸರ್.
ನಮಸ್ತೆ, ಹೇಳ್ರಿ.
ಇದು ಎರಡಲ್ಲ ರೀ.
ಹ್ಞೂ.
ನಾನು ತಗೊಂಡೀನಿ.
ಹ್ಞೂ.
ಮರಿ 38,500ಕ್ಕೆ ಮುಗ್ದೈತಿ. ಹಾಂ, ಕೊಡೋದ ರೀ.
38.5ಗೆ ಮುಗ್ದಿದೆ. ಓಕೆ. ಹ್ಞೂ.
2 ಗುಂಟೆಗೆ ಇರ್ತೈತಿ.
2 ಗಂಟೆ ಒಳಗೆ ಇರ್ತೈತಿ. ಓಕೆ. ಎರಡಲ್ಲಿ ಭಾಳ ಚೆನ್ನಾಗಿದೆ ಅಲ್ರಿ ಇದು?
ಎರಡಲ್ಲ ರೀ.
ಚೆನ್ನಾಗಿದೆ ಮರಿ, ಚೆನ್ನಾಗಿ ಜೊತೆ ಗೀತೆಗಳು ಭಾಳ ಚೆನ್ನಾಗಿದೆ, ಪಕ್ಕ ಐತಿ.
ಹ್ಞೂ.
ನಂಬರ್ ಹೇಳ್ಬಿಡ್ರಿ ನಿಮ್ಮದು.
94 81 73 21 42.
ಯಾರ್ಯಾರು ಬೇಕಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡಿ.
ಯಾರ ಬೇಕಂದ್ರೆ ಕೇಳಿರಿ.
ಕೇಳಿರಿ, ಬೇಗ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಬೇಗ ಹೋಗಿ ಮುಂದೆ ನೋಡಿ ತಗೊಳ್ರಿ ಬೇಕಾದ್ರೆ. ಭಾರಿ ಚೆನ್ನಾಗಿದೆ ಮರಿ. ನೀವು ಮುಂದೆ ನೋಡಿದ್ರೆ ಬಿಡಲ್ಲ ಜಾಸ್ತಿ. ಕಡ್ಡಿ ಗಿಡ್ಡಿ ಭಾಳ ಚೆನ್ನಾಗೈತೆ ಮರಿ. 38.5 ಮುಗೀತೆ. ಅದು ಗಾಡಿ ಬಾಡಿಗೆ ಏನಾರು ಲಾಭ ಅವ್ರಿಗೆ ಕೊಟ್ಟು ತಗೋಬೋದು ನೋಡ್ರಿ.
ಇದೊಂದು ಎರಡಲ್ಲಿ.
ಬಂದು ತಡ್ರಿ ಸ್ವಲ್ಪ ವಿಡಿಯೋ ಮಾಡಿ. ಇದೊಂದು ಇದು ನೋಡ್ರಿ, ಇದು ನೋಡ್ರಿ ಹಂಗೆ. ಇದು ಭಾರಿ ಸಾಲಿಡ್ ಐತೆ ನೋಡ್ರಿ. ಒಂದೇ ನಿಮಿಷ ಬಂದೆ. ಇದು ನೋಡ್ರಿ, ಯಾವ ನಮೂನಿ ಸೈಜ್ ಐತಿ ಇದು. ದೊಡ್ಡ ಸೈಜ್ ಐತೆ ನೋಡ್ರಿ. ಪಾಪ ಪಾಪ, ಸೈಜ್ ಇದ್ರೆ ಹಿಂಗಿರ್ಬೇಕು.
ನೋಡಿ ತಗೊಳ್ಳ ಎಲ್ಲ.
ಮುಟ್ ನೋಡಿ ಕೇಳ್ಬಾ, ಅಲ್ಲಿ ಅಲ್ಲಿ ನಿಂತು ಕೇಳ್ಬೇಡ. ಮುಟ್ 20 ಮುಟ್ ಹೇಳ್ತಾರೆ.
ಏ ಅಲ್ಲ, 24 ತಾಸು ದಂಧೆ ಮಾಡ್ತಾವ ಅವ್ನು ಮುಟ್ಟಿದ್ರ ಸಹ್ಯ.
24 ತಾಸು ನಮ್ಮ ಕಡೆ ದಂಧೆ ಮಾಡಿ ಫಸ್ಟ್ ಇರ್ಕ ಮುಟ್ಟ ನಮ್ಮ ಕಡೆಗೆ.
ಇದು ಅದು ಇದು ಒಂದೇ ಪಾಟಿಗೆ ಮೂರು ಕೇಳದ ನೋಡು. ಎಲ್ಲ ದೊಡ್ಡ ದೊಡ್ಡ ಸೈಜ್. ಇದು ಭಾರಿ ದೊಡ್ಡ ಸೈಜ್ ಇದು.
20 ಕೇಳ. ಎಷ್ಟು ತಾಸು ದಂಧೆ ಮಾಡಿದ್ರೆ ನಿನಗೆ 20 ಗೊತ್ತಾಗ್ತದೆ. ಕೇಳು.
ಮೂರಿಗೆ ಎಷ್ಟು ವ್ಯಾಪಾರ ಹೇಳ್ತೀವಿ ಬೀರಣ್ಣ? ಸಿದ್ದಣ್ಣ, ಮೂರಿಗೆ ಎಷ್ಟು ವ್ಯಾಪಾರ ಎಷ್ಟು ಹೇಳಾರ ಅವ್ರು?
1,80,000, 60,000ದಾಗ ಹೇಳಕ್ 40ರೊಳಗೆ ಹೇಳ್ಕೊಂಬರ್ರಿ.
ಹಾಂ, 1 ಲಕ್ಷ 1.80 ಹೇಳಾರ.
1,40,000 ಒಳಗೆ ಕೇಳಿದ್ವಿ ರೀ.
1.40 ಒಳಗೆ ಕೇಳದಾರ, 1.80. ಎಲ್ಲ ದೊಡ್ಡ ದೊಡ್ಡ ಸೈಜ್ ನೋಡ್ರಿ.
ಅಲ್ಲ, ಹತ್ತು ಇವು 10.
ಇವು ಕಟಿಂಗ್ ಪರ್ಪಸ್ಸಿಗೆ ಇದಾವೆ ನೋಡ್ರಿ ಇಲ್ಲಿ ಕೆಂದ. ಇಲ್ಲಿ ನೋಡ್ರಿ ಇಲ್ಲಿ ಗಾಜ್ ಗೀಜ್ ಹೆಂಗ್ ಬಿದಾವ. ನಿಮ್ಮ ಏನ್ರಿ ಇವು? ಏನು ವ್ಯಾಪಾರ ಎಷ್ಟು ಹೇಳಿದ್ರಿ ಇದು?
ಹೌದು ರೀ.
ಹ್ಞೂ, ಹೆಂಗ್ರಿ?
13,400, 13,400.
13,400ಗೆ. ಈ ಒಂದು 14-15 ಕೆಜಿ ಬರ್ತಾವ.
ಒಂದು 15ರಿಂದ 16 ಕೆಜಿ.
ಹ್ಞೂ, 15ರಿಂದ 16 ಕೆಜಿ ಬರ್ತಾವೆ. 11,000 ಎಷ್ಟಕ್ಕೆ ತಂದಿದ್ದು ನೀವು? 13,000 ಅಲ್ಲ?
3,000.
13,000ಕ್ಕೆ ತೊಗೊಂಡವ್ರು ನೋಡ್ರಿ. ಫ್ರೆಂಡ್ಸ್, ಇದು ಒಂದು ಎರಡಲ್ಲಿಂದ ನಮ್ಮ ದೋಸ್ತ ವಿನಯ್ ತೊಗೊಂಡಾರ ನೋಡ್ರಿ. ಭಾಳ ದೊಡ್ಡ ಸೈಜ್ ಅಂದ್ರೆ ಭಾಳ ದೊಡ್ಡ ಸೈಜ್. ಎರಡಲ್ಲಿಂದ ಭಾಳ ಚೆನ್ನಾಗಿದೆ ನೋಡ್ರಿ. ಸೈಜ್ ಒಳಗೆ ಭಾಳ ದೊಡ್ಡ ಸೈಜ್ ಐತಿ. ಎರಡಲ್ಲೊಳಗೆ ಭಾಳ ಚೆನ್ನಾಗೈತಿ. ಲೈವ್ ವೇಟ್ ಒಳಗೂ ಒಂದು 70 ಕೆಜಿ 75 ಕೆಜಿ ಬರ್ಬೋದು ಜಿಂದ ತೂಕ ಇದು. ಒಂದು 70 ಕೆಜಿ ಆರಾಮೈತೆ ನೋಡಿ, ದೊಡ್ಡ ಸೈಜ್ ಐತಿ. ನಮ್ಮ ಫ್ರೆಂಡ್ ವಿನಯನೇ ತೊಗೊಂಡಾರ ನೋಡಿ, ಹರಿಹರ ಅವರು. ಭಾಳ ಚೆನ್ನಾಗೈತಿ.
ಎಷ್ಟು
ಪ್ರಶಾಂತಿಂದ ಒಂದು ಎರಡು ಮರಿ ಹೇಳದ ನೋಡ್ರಿ ಅಣ್ಣಾರ.
84.
84,000 ರೂಪಾಯಿ ಜೋಡಿ ಹೇಳದಾರ.
ಅಣ್ಣ ಅಣ್ಣ ಈಗ ಅಲ್ಲಿ ಇಲ್ಲಿ ಹೋಗ್ಬಾರ್ದಾಕತ್ತಿ, ತಗೊಂತೀವಿ ನೋಡತ್ತಾಗ ಎಷ್ಟು ಹೇಳಿದಾರೆ?
ಏ ಜಾಸ್ತಿ ಆಯ್ತು, 45,000 ರೂಪಾಯಿ.
ಒಂದು 44 ಐತಲ್ಲ.
84,000 ರೂಪಾಯಿ.
ಹೇಳ ಬರೀ ಎಲ್ಲ ಒಂದ ಮಾತು ಹೇಳ್ತೇನೆ, ಕುಡ್ಕೊಂಡು ಹೋಗೋಣ.
ಹೇಳತ್ತ ಒಂದೇ ಮಾತು.
ಯಾಕೆ ಕುಂಡ್ರಸಲ್ಲ?
ಇದು ಒಂದು ದೊಡ್ಡದೈತೆ ನೋಡ್ರಿ.
ನೋಡ್ರಣ,
ಅಲ್ಲಿ ನೋಡ್ಕೊಂಡ್ರಿ ಮತ್ತೆ.
ನಾಲ್ಕಲ್ ತಾಳ್ರಿ.
ಅಣ್ಣ, ಒಂದ್ ರೂಪಾಯಿನೂ ಕೊಡಬೇಡ, ನಾಳೆ ಬೆಳಗ್ಗೆ ರೊಕ್ಕ ಕೊಡಿ. ಮತ್ತೆ ಏನ್ರ ಇಲ್ಲ ನೋಡಿ, ಈ ಭಂಡಾರದಾಣೆ ಒಂದು ಡ್ರಾಪ್ ಹಾಕಿದ್ರೆ ಬೇರೆ ಅದು ನೀರ್ ಹಾಕಿದ್ರೆ ಅಲ್ಲಣ್ಣ, ನಾನು ಹೇಳ್ತೇನೆ, ಆಣಿ ಮಾಡಿ ಹೇಳ್ತೀನಿ, ಭಂಡಾರ ನಾ ಕುರುಬ್ರು
ಏ ಇಲ್ಲ, ಒಂದೊಂದು ಮರಿ ಇರ್ತಾವ, ಮೇಯಾಗ ಹಂಗೆ ಇರ್ತಾವ ಒಂದೊಂದು ಮರಿ.
ಬೇರೆ ಅದು ಆತಾ.
ವ್ಯಾಪಾರನಪ್ಪ
ಸಿಗೋಣ 10 ರೂಪಾಯಿ ತಡ್ಕಳ ಮರಿ ಹುಡ್ಕೊಂಡು ಹುಡ್ಕೊಂಡು.
ಹೋಣ, 10 ರೂಪಾಯಿ ನಿನ್ನ ಬಕಲ್ದಾಗ ಇಟ್ಟ ನೋಡ,
ಬರೋಣ ಬರೋಣ.
ನಿನ್ನ ಬಕಲ್ದಾಗ ಇಟ್ಟ ನೋಡ.
ತಡ್ರಿ, ಒಳ್ಳೆಯದು ಗಿಡ ಹೇಳೋದು ಮಾಡೋದು.
ಏ ತಾಳ, ಏ ತಗೊಳ್ಳಲೇ, ಏಟ್ ಮಾತಾಡ್ರ ಅವ ಮತ್ತ ಅನ್ನ.
ಕೂದಲ ಪಾದಲ ಒಯ್ಯಣ. ಕೇಳೋಣ. 56 ಹೇಳಿ.
ನಿಮ್ಮ ಅಪ್ಪ 55ರಿಂದ ನೀನು 1000 ಸೀನಾ
ಕೇಳೋಣ, 55,000 ಕೇಳ.
ಕೇಳಪ್ಪ.
ದುಡಿಬೇಡಣ, ಈಟ್ ಹತ್ರ ಉಣ್ಣಿಲ್ಲ ಏನದಕ್ಕ ಉಣ್ಣಿಲ್ಲಪ್ಪ, ನೀ ಎಲ್ಲಿ ನೋಡಿರೋದು?
ಒಳಗೆ 1 ರೂಪಾಯಿ ಬಿಟ್ಟ ನೋಡ. ಇನ್ನೊಂದು ಜರಿ ಬೇಡ, ಅದು ಬಿಡು ಅಣ್ಣ.
ಆಯ್ತು ಆಯ್ತು, ನಾನು ಯಾರ್ದಾರ ಇನ್ನೊಬ್ರು ಕರ್ದೇನೆ.
ಮನ್ಸೈತೆ ಅಣ್ಣ ಕುರಿ.
ಏ, ನೀವು ಕೇಳಿದ್ರೆ ಕೇಳ್ರ ಕುಡಿ.
40 ಒಳಗೆ ಹೇಳತ್ತಾರ ನೋಡ್ರಿ.
ಒಂದು ಸೈಕಲ್.
ಏ, ಯಾವ್ದು ನೀನೇನು ತಲೆ ಕೆಡಿಸ್ಕೊಂಬೇಡ.
ಅಲ್ಲಣ್ಣ, ಕೇಳೋಣ ಒಳಗೆ 1 ರೂಪಾಯಿ ಬಿಟ್ಟು, 1 ರೂಪಾಯಿ ಬಿಟ್ಟು ಅಂದ್ರೆ ಕಳ್ಸೇ ಬಿಡ್ತಾರೆ.
ಮಾಲಿದ್ದಂಗೆ ಕೇಳ್ರಿ ಅಣ್ಣ, ಕೊಡ್ತೀನಿ. ಮರಿದ್ದಂಗೆ ಸುಮ್ಮನೆ ಯಾಕೆ ದುಡಿಸ್ತೀರಿ?
ಕೇಳ ಬಸಣ್ಣ ಒಂದು ಮಾತು.
ಎರಡು ಎರಡು ಮಾತು ನಂಗೆ ಮುತ್ತಂತೆ ಅವರಣ್ಣ.
ಅಣ್ಣ, 40ರೊಳಗೆ ಅಂತ ಕೇಳೇವೆ, 38,000 ಕೊಡ್ತೀಯಾ?
ಇಲ್ಲಣ್ಣ.
8,000 ತಗೊಂಡು ಕೊಡ್ತೀನಿ ಅಣ್ಣ.
ಇಲ್ಲಣ್ಣ, ಬರಲ್ಲ ಬರಲ್ಲ.
ಮತ್ತೆ ಹೆಂಗಣ್ಣ?
53 ಕೊಡೋಣ.
ಏ, ನೀನು ಎಲ್ಲವೂ ಇಸ್ಕೋದ್ ಬೇಡ.
48 ಕೊಡು ಕೇಳಪ್ಪ. ಹೆಂಗ್ ಹೋಯ್ತಿ ಅಣ್ಣ?